Everyone, welcome to Prakruthi Learning School. ನಾವು ಇಂದು ಮಹಾಭಾರತದ 18 ಪರ್ವಗಳ ಬಗ್ಗೆ ತಿಳಿದುಕೊಳ್ಳೋಣ. ಆದಿ ಪರ್ವ, ಸಭಾಪರ್ವ, ಅರಣ್ಯಕ ಪರ್ವ, ವಿರಾಟ್ ಪರ್ವ, ಉದ್ಯೋಗ ಪರ್ವ, ಭೀಷ್ಮ ಪರ್ವ, ದ್ರೋಣ ಪರ್ವ, ಕರ್ಣ ಪರ್ವ, ಶಲ್ಯ ಪರ್ವ, ಸೌಪ್ತಿಕ ಪರ್ವ, ಸ್ತ್ರೀ ಪರ್ವ, ಶಾಂತಿ ಪರ್ವ, ಅನುಶಾಸನ ಪರ್ವ, ಅಶ್ವಮೇಧಿಕ ಪರ್ವ, ಆಶ್ರಮವಾಸಿಕ ಪರ್ವ, ಮೌಸಲ ಪರ್ವ, ಮಹಾಪ್ರಾಸ್ತವಿಕ ಪರ್ವ, ಸ್ವರ್ಗಾರೋಹಣ ಪರ್ವ. ಆದಿ ಪರ್ವದಲ್ಲಿ ವಿಶ್ವ ಸೃಷ್ಟಿಯ ಪರಿಚಯ, ಪಾಂಡವರ ಮತ್ತು ಕೌರವರ ಬಾಲ್ಯ ಮತ್ತು ಬೆಳವಣಿಗೆಯನ್ನು ಈ ಪರ್ವದಲ್ಲಿ ನೋಡುತ್ತೇವೆ. ಸಭಾ ಪರ್ವದಲ್ಲಿ ಇಂದ್ರಪ್ರಸ್ಥ, ಪಗಡೆ ಆಟ, ವನವಾಸದ ಆರಂಭವನ್ನು ಈ ಪರ್ವದಲ್ಲಿ ನೋಡುತ್ತೇವೆ. ಕೌರವರು ಪಾಂಡವರನ್ನು ಒಪ್ಪಿಕೊಳ್ಳದ ಕಾರಣ ಕುರುಕ್ಷೇತ್ರವು ಕುರುವಂಶವು ಎರಡು ಭಾಗ ಆಗುವ ಸಮಯ ಬಂದಾಗ ಪಾಂಡವರು ಖಾಂಡವ ಪ್ರಸ್ಥವನ್ನು ಆರಿಸಿಕೊಂಡು ಅಲ್ಲಿದ್ದ ತಕ್ಷಕನನ್ನು ಓಡಿಸಿ ಇಂದ್ರನ ಅನುಗ್ರಹದಿಂದ
ಕುರುವಂಶವು ವಿಶ್ವಕರ್ಮ
ವಿಶ್ವಕರ್ಮನು ಸುಂದರವಾದ ನಗರವನ್ನು ನಿರ್ಮಾಣ ಮಾಡಿಕೊಟ್ಟನು. ಅಲ್ಲಿ ಯುಧಿಷ್ಠಿರ ಮತ್ತು ದ್ರೌಪದಿ ಸಾಮ್ರಾಜ್ಞೆ ಸಾಮ್ರಾಟರಾಗಿದ್ದರು. ಅದನ್ನು ಸಹಿಸಿಕೊಳ್ಳದ ಕೌರವರು ಇಂದ್ರಪ್ರಸ್ಥ ಇದು ಪಗಡೆ ಆಟಕ್ಕೆ ಆಗಮಿಸಿದರು. ಆಗ ಅಲ್ಲಿ ಎಲ್ಲವನ್ನು ಕಳೆದುಕೊಂಡ ಪಾಂಡವರು ಮತ್ತು ದ್ರೌಪದಿಯ ವಸ್ತ್ರಾಭರಣವನ್ನು ಈ ಪರ್ವದಲ್ಲಿ ನೋಡುತ್ತೇವೆ. ಅರಣ್ಯಕ ಪರ್ವದಲ್ಲಿ 12 ವರ್ಷ ವನವಾಸ. ಅಲ್ಲಿ ಪಾಂಡವರು ಒಂದೊಂದು ಶಕ್ತಿಯನ್ನು ಪಡೆದುಕೊಳ್ಳುತ್ತಾರೆ. ಯುಧಿಷ್ಠಿರ ಮತ್ತು ದ್ರೌಪದಿಯು ಋಷಿಮುನಿಗಳ ಸೇವೆ ಮಾಡುತ್ತಾರೆ. ಹಾಗೂ ಭೀಮನು ವಾಯುಪುತ್ರ ಆಂಜನೇಯ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತಾನೆ. ಅರ್ಜುನನು ಶಿವನಿಂದ ಪಾಶುಪತಾಸ್ತ್ರವನ್ನು ಪಡೆದುಕೊಳ್ಳುತ್ತಾನೆ. ಹಾಗೂ ನಕುಲ ಸಹದೇವರು ಅಶ್ವಿನಿ ದೇವತೆಗಳ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತಾರೆ. ವಿರಾಟ್ ಪರ್ವದಲ್ಲಿ ಒಂದು ವರ್ಷ ಅಜ್ಞಾತವಾಸ.
ಮಧ್ಯ ದೇಶದ ಮಸ್ತ ದೇಶದ ವಿರಾಟನ ಆಸ್ಥಾನದಲ್ಲಿ ಯುಧಿಷ್ಠಿರನು ಕಂಕ ಎಂಬ ಹೆಸರಿನಿಂದ ವಿರಾಟನ ಆಸ್ಥಾನದಲ್ಲಿ ಇದ್ದನು.
ಮತ್ಸ್ಯ.
ಹಾಗೂ ದ್ರೌಪದಿಯು ವಿರಾಟನ ಹೆಂಡತಿಯಾದ
ಸುದೇಷ್ಣು.
ಸುದೇಷ್ಣುವಿನ ಸೈರಂಧ್ರಿಯಾಗಿದ್ದಳು. ಹಾಗೂ ಅರ್ಜುನನು ವಿರಾಟನ ಆಸ್ಥಾನದಲ್ಲಿದ್ದ ಉತ್ತರೆಗೆ ನೃತ್ಯವನ್ನು
ನೃತ್ಯವನ್ನು.
ಹೇಳಿಕೊಡುತ್ತಿರುತ್ತವನು ಅರ್ಜುನನು. ಹಾಗೂ ಭೀಮನು ಬಲ್ಲವನಾಗಿ ಅಡಿಗೆ ಭಟ್ಟನಾಗಿದ್ದನು. ಹಾಗೂ ನಕುಲನು ತಂತ್ರಿಪಾಲನಾಗಿ ಗ್ರಾಂಥಿಕನಾಗಿ ಅಶ್ವಗಳನ್ನು ನೋಡಿಕೊಳ್ಳುತ್ತಿದ್ದನು.
ಗ್ರಾಂಥಿಕನಾಗಿ.
ಸಹದೇವನು ತಂತ್ರಿಪಾಲನಾಗಿ ಹಸುಗಳನ್ನು ನೋಡಿಕೊಳ್ಳುತ್ತಿದ್ದನು.
ಇದೇ ಪರ್ವದ.
ಇದೇ ಪರ್ವದಲ್ಲಿ ಕೀಚಕನ ವಧೆಯನ್ನು ನೋಡುತ್ತೇವೆ. ಉದ್ಯೋಗ ಪರ್ವದಲ್ಲಿ ಯುದ್ಧದ ಆರಂಭ. ಭೀಷ್ಮ ಪರ್ವದಲ್ಲಿ ಯುದ್ಧದ ತಯಾರಿ, ಯುದ್ಧದ ಆರಂಭ ಮತ್ತು ಭೀಷ್ಮನನ್ನು ಕೌರವರು ಸೇನಾಧಿಪತಿಯಾಗಿ ಮಾಡಿಕೊಂಡಿದ್ದು ಹಾಗೂ ಕೃಷ್ಣನು ಅರ್ಜುನನಿಗೆ ಗೀತೆಯ ಉಪದೇಶವನ್ನು ನೀಡಿದ್ದನು. ಅದನ್ನೇ ನಾವು ಭಗವದ್ಗೀತೆ ಎಂದು ಕರೆಯುತ್ತೇವೆ. ದ್ರೋಣ ಪರ್ವದ
ಭೀಷ್ಮ.
ಭೀಷ್ಮನನ್ನು ವಧೆ ಮಾಡಲೆಂದು ಜನ್ಮ ತಾಳಿದ ಶಿಖಂಡಿನಿಯು ಅವನನ್ನು ವಧೆ ಮಾಡಲು ಜನ್ಮ ತಾಳಿದ್ದಳು. ಆದರೆ ಭೀಷ್ಮನು ಇಚ್ಛಾಮರಣಿಯಾಗಿಂದ ಅವನನ್ನು ಶರಶಯ್ಯೆಯ ಮೇಲೆ ಮಲಗಿಸಿದ್ದರು. ಹಾಗೂ ದ್ರೋಣ ಪರ್ವದಲ್ಲಿ ದ್ರೋಣನ ಸಾರಥ್ಯದಲ್ಲಿ ಯುದ್ಧ ಆರಂಭ. ದ್ರೋಣನನ್ನು ವಧೆ ಮಾಡಲೆಂದು ಜನ್ಮ ತಾಳಿದ ದುಷ್ಟದುಮ್ಯನು ಅವನನ್ನು ವಧೆ ಮಾಡಿದನು. ಕರ್ಣ ಪರ್ವದಲ್ಲಿ ಕರ್ಣನ ಸಾರಥ್ಯದಲ್ಲಿ ಯುದ್ಧ ಆರಂಭ. ಕರ್ಣನನ್ನು ಅರ್ಜುನನು ವಧೆ ಮಾಡಿದನು.
ಶಲ್ಯ ಪರ್ವದಲ್ಲಿ ಶಲ್ಯನ ಅನುಗ್ರಹದಿಂದ ಶಲ್ಯನ ಸಾರಥ್ಯದಲ್ಲಿ ಯುದ್ಧ ಆರಂಭ.
ಸಾರಥ್ಯದಲ್ಲಿ.
ಶಲ್ಯನನ್ನು ನಕುಲನು ವಧೆ ಮಾಡಿದನು ಹಾಗೂ ಸಹದೇವನು ಶಕುನಿಯನ್ನು ವಧೆ ಮಾಡಿದನು. ಇಲ್ಲಿ ಭೀಮ ಮತ್ತು ದುರ್ಯೋಧನನ ಗದೆಯುದ್ಧ ಆಗುತ್ತದೆ. ಆ ಗದೆಯುದ್ಧದಲ್ಲಿ ದುರ್ಯೋಧನನು ಸಾಯುತ್ತಾನೆ.
ಹಾಗೂ
ಹಾಗೂ ಈ ಮಹಾಭಾರತದ 18 ದಿನಗಳು ಇಲ್ಲಿಗೆ ಮುಕ್ತಾಯವಾಗುತ್ತದೆ. ಸೌಪ್ತಿಕ ಪರ್ವದಲ್ಲಿ ಅಶ್ವತ್ಥಾಮನು ಉಪ ಪಾಂಡವರನ್ನು ಕೊಲ್ಲುತ್ತಾನೆ ಹಾಗೂ ದುಷ್ಟದುಮ್ಯನನ್ನು ಕೊಲ್ಲುತ್ತಾನೆ. ಸ್ತ್ರೀ ಪರ್ವದಲ್ಲಿ ಗಾಂಧಾರಿಯ ವಿಲಾಪ. ಗಾಂಧಾರಿಯು ಕೃಷ್ಣನಿಗೆ ಶಾಪ ಕೊಡುತ್ತಾರೆ.
ನೂರು ನೂರು.
ನೂರು ನೂರು ಮಕ್ಕಳನ್ನು ಕಳೆದುಕೊಂಡ ಗಾಂಧಾರಿಯು ಕೃಷ್ಣನಿಗೆ ಶಾಪ ಕೊಡುತ್ತಾರೆ. ಶಾಂತಿ ಪರ್ವದಲ್ಲಿ ಯುಧಿಷ್ಠಿರನ ಪಟ್ಟಾಭಿಷೇಕವನ್ನು ನೋಡುತ್ತೇವೆ ಭೀಷ್ಮನ ಸಲಹೆಯಿಂದ. ಅನುಶಾಸನ ಪರ್ವದಲ್ಲಿ ಭೀಷ್ಮನ ಕೊನೆ ಮಾತುಗಳು. ಉತ್ತರ ಪುಣ್ಯಕಾಲಕ್ಕಾಗಿ ಕಾಯುತ್ತಿದ್ದ ಭೀಷ್ಮನು ಇಲ್ಲಿ ಸಾಯುತ್ತಾನೆ. ಆಶ್ರಮವಾಸಿಕ ಪರ್ವದಲ್ಲಿ ಅಶ್ವಮೇಧಿಕ ಪರ್ವದಲ್ಲಿ ಅಶ್ವಯಾಗವನ್ನು ಪಾಂಡವರು ಮಾಡುತ್ತಾರೆ. ಆಶ್ರಮವಾಸಿಕ ಪರ್ವದಲ್ಲಿ ಧೃತರಾಷ್ಟ್ರ, ಗಾಂಧಾರಿ, ಕುಂತಿಯು ಉಳಿದ ಕಾಲವನ್ನು ಕಳೆಯಲು
ಆಶ್ರಮಕ್ಕೆ
ಆಶ್ರಮಕ್ಕೆ ಹೋಗಿ ಅಲ್ಲಿ ಮರಣಾಗುತ್ತಾರೆ. ಹಾಗೂ ಮೌಸಲ ಪರ್ವದಲ್ಲಿ ಯಾದವರ ಕಲಹ ಮತ್ತು ಕೃಷ್ಣ ಮತ್ತು ಬಲರಾಮರು ಅವರ ಅವತಾರವನ್ನು ಮುಗಿಸಿ ಹೊರಡುತ್ತಾರೆ. ಮಹಾಪ್ರಾಸ್ತಾವಿಕ ಪರ್ವದಲ್ಲಿ ಪಾಂಡವರು ಮರಣಾಗುತ್ತಾರೆ. ಹಾಗೂ ಸ್ವರ್ಗಾರೋಹಣ ಪರ್ವದಲ್ಲಿ ಪಾಂಡವರ ಸ್ವರ್ಗಾರೋಹಣವನ್ನು ನೋಡುತ್ತೇವೆ. ಹಾಗೂ ಎಲ್ಲ ಇವು ಮಹಾಭಾರತದ 18 ಪರ್ವಗಳು. ಕೆಲವರು ಹೇಳುತ್ತಾರೆ
ಮಹಾಭಾರತವು
ಈ ಮಹಾಭಾರತವು ಜಡೆ ಬಿಚ್ಚಿ ಜಡೆ ಕಟ್ಟಿದ ಕತೆ ಎಂದು ಹೇಳುತ್ತಾರೆ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡಿ ಎಂದು ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ.